ನಮಸ್ಕಾರ. ಅಮರ ಚರಿತ್ರೆ ವಾಹಿನಿಯ ಸಮಸ್ತ ವೀಕ್ಷಕ ಪ್ರಭುಗಳಿಗೆ ಇಂದು ನಾನು ಮಾತನಾಡಲು ಹೊರಟಿರುವ ವಿಷಯವೇನೆಂದರೆ ಜಗಜ್ಯೋತಿ ಬಸವೇಶ್ವರರ ವಚನಗಳ ಬಗ್ಗೆ. ವಚನಗಳು ಜನಸಾಮಾನ್ಯರನ್ನು ತಲುಪಬೇಕು, ಅದರ ಆಳ ಆಚಾರ ವಿಚಾರ ಭಾವಾರ್ಥಗಳೆಲ್ಲವೂ ಜನರಿಗೆ ಗೊತ್ತಾಗಬೇಕು ಎನ್ನುವ ಉದ್ದೇಶದಿಂದ ಇಂದಿನಿಂದ ನಾನು ಪ್ರತಿದಿನ ಒಂದು ವಚನವನ್ನು ವಾಚಿಸಿ ಅದರ ಭಾವಾರ್ಥವನ್ನು ಹೇಳುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಈ ಒಂದು ನನ್ನ ಕಾರ್ಯಕ್ಕೆ ನಿಮ್ಮ ಸಹಕಾರ, ಸಲಹೆ, ಸೂಚನೆಗಳು ಅಷ್ಟೇ ಅವಶ್ಯಕ. ಬಸವ, ಬಸವಣ್ಣ, ಬಸವೇಶ್ವರ ಜಗಕ್ಕಾಗಿ ಜನರಿಗಾಗಿ ಬದುಕಿದ ಮಾನವತೆಯ ಮೇರುಗಿರಿ ಬಸವಣ್ಣ. ಮನುಷ್ಯರು ನಾವೆಲ್ಲರೂ ಒಂದು, ನಮ್ಮಲ್ಲಿ ಯಾವುದೇ ಜಾತಿ ಇಲ್ಲ, ಇರುವುದು ಒಂದೇ ಜಾತಿ, ಅದು ಮಾನವ ಜಾತಿ. ಎಲ್ಲರೂ ಒಂದಾಗಿ ಬಾಳೋಣ, ಒಂದಾಗಿ ಬೆಳೆಯೋಣ ಎಂದು ಸಾರಿದ ಸಾಧಿಸಿದ ಮಹಾಸಾಧಕ ಬಸವಣ್ಣ. ಬದುಕು ಅಂದರೆ ಹೇಗಿರಬೇಕು, ಯಾವ ರೀತಿ ಬದುಕಬೇಕು ಎನ್ನುವುದನ್ನು ಅವರದೇ ಒಂದು ವಚನದಲ್ಲಿ ಈ ರೀತಿ ಹೇಳಿದ್ದಾರೆ. ಲೇಷೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಷೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಷೆನಿಸಿಕೊಂಡು 3 ದಿನ ಬದುಕಿದರೇನು, ಲೇಷೆನಿಸಿಕೊಂಡು 2 ದಿನ ಬದುಕಿದರೇನು, ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಷೆನಿಸಿಕೊಂಡು 1 ದಿನ ಬದುಕಿದರೇನು. ಹದ್ದಿನಂತೆ 1000 ವರ್ಷ ಬದುಕುವುದು ಬದುಕಲ್ಲ. ಒಳ್ಳೆಯ ವ್ಯಕ್ತಿಯಾಗಿ ಪರಿಶುದ್ಧ ಮನಸ್ಸಿನಿಂದ ಮಾನವನೆನಿಸಿಕೊಳ್ಳದಿದ್ದರೆ ಏನು ಪ್ರಯೋಜನ ದೀರ್ಘಾಯುಷ್ಯದಿಂದ? ಚಿರಂತನ ಕೀರ್ತಿ ಉಳ್ಳವಂತವನಾಗಿ ಎಲ್ಲರಿಂದ ಹೌದೆನಿಸಿಕೊಂಡು 5, 4, 3, 2 ದಿನ ಬದುಕಿದರೂ ಸಾಕು. ಕೂಡಲ ಸಂಗಮ ದೇವನ ಸದ್ಭಕ್ತರ ನುಡಿಯಲ್ಲಿ ಶ್ರೇಷ್ಠ ಎಂಬ ಹೊಗಳಿಕೆಯ ಪಡೆದು ಒಂದು ದಿನ ಬದುಕಿದರೂ ಆ ಬದುಕು ಭವ್ಯ ದಿವ್ಯ. ನುಡಿದಂತೆ ನಡೆದು ಮನುಕುಲದ ಸರ್ವಾಂಗೀಣ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಅರ್ಪಿಸಿದ ಜಗಜ್ಯೋತಿ ಬಸವಣ್ಣನವರ ವಚನಗಳು ಅಗಣಿತ ಅಮೂಲ್ಯವಾದವು. ಅಂಥ ವಚನಗಳು ಎಲ್ಲರಿಗೂ ತಲುಪಬೇಕೆನ್ನುವುದು ನನ್ನ ಉದ್ದೇಶ. ಈ ಸಂದರ್ಭದಲ್ಲಿ ಎಲ್ಲೆಲ್ಲೋ ಇದ್ದಂತಹ ಎಲ್ಲ ವಚನಗಳನ್ನು ಒಟ್ಟಿಗೆ ಸೇರಿಸಿ ನಮ್ಮ ಮುಂದೆ ಇಟ್ಟಂಥ ಮಹನೀಯರಾದಂಥ ಶ್ರೀಯುತ ಫಗು ಹಳಕಟ್ಟಿಯವರನ್ನು ಸ್ಮರಿಸುತ್ತಾ ವಚನಗಳಲ್ಲಿ ಸಾಗೋಣ ಬನ್ನಿ.
ಉದಕದೊಳಗೆ ಬಚ್ಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತು, ಸಸಿಯೊಳಗಣ ರಸದ ರುಚಿಯಂತಿದ್ದಿತು, ನೆನೆಯೊಳಗಣ ಪರಿಮಳದಂತಿದ್ದಿತು ನಿಮ್ಮ ನಿಲುವು ಕೂಡಲ ಸಂಗಮ ದೇವ ಕನ್ಯೆಯ ಸ್ನೇಹದಂತಿದ್ದಿತು. ಈ ವಚನದ ಅರ್ಥವೇನೆಂದರೆ, ನೀರಿನಲ್ಲಿ ಅಡಗಿರುವ ಅಗ್ನಿಯಂತೆ, ಸಸಿಗಳಲ್ಲಿ ರುಚಿಯಾದ ರಸವು ಅಡಗಿರುವಂತೆ, ಮೊಗ್ಗುಗಳಲ್ಲಿ ಅಡಗಿರುವ ಸುವಾಸನೆಯಂತೆ, ಕನ್ಯೆಯ ಹೃದಯದಲ್ಲಿರುವ ಪವಿತ್ರ ಪ್ರೇಮದಂತೆ ಕೂಡಲ ಸಂಗಮ ದೇವ ನಿಮ್ಮ ನಿಜಸ್ಥಿತಿಯು ಭಕ್ತರ ಹೃದಯಾಂತರಾಳದಲ್ಲಿ ಅಡಗಿಕೊಂಡಿರುವುದು. ನಮಸ್ಕಾರ.